ಮಾಡಿ ಪೇಪರ್ ಒಂದು ಪೇಪರ್ ಕೊಡಿಸಿ, ನೋಟಿಸ್ ಮಾಡಿ, ನೋಟಿಸ್ ಕೊಡಿ ಸರ್.
ಕೊಡ್ತೀನಿ.
ಎಲ್ಲಿ ಯಾವ ಮಾಡಿ ಸರ್ ನೋಟಿಸ್ ನೀವು? ಒಬ್ಬ ಮೆಂಬರ್ ವಿಷಯ ಗೊತ್ತಿದೆ, ನೀವು ಇಷ್ಟೊಂದು ಕೆಲಸ ಮಾಡ್ತಾ ನೀವು.
ಎಲ್ಲರಿಗೂ ಫೋನ್ ಮಾಡಿ ಹೇಳಿದೀವಿ ನಾವು.
ನನ್ನ ವಿಷಯ ನೀವು ಕೇಳಿ, ಯಾರು ಕೇಳೋ?
ಕನೆಕ್ಟ್ ಆಗಿಲ್ಲ ನಾವು.
ಯಾರು ನೋಟಿಸ್ ಕೊಡ್ಬೇಕು ಸರ್ ಮನೆಗೆ ನೀವು?
ಫೋನ್ ಮಾಡ್ಸಿದೀವಿ.
ಫೋನ್ ಕಾಣ್ತದ, ನೀವು ಫೋನ್ ಕಾಂಟ್ಯಾಕ್ಟ್ ಮಾಡ್ಕೊಂಡು ಅದು ಮಾಡೋದ.
ಇಲ್ಲ, WhatsApp.
Public ಮಾಡಿ ಒಂದು ಕೇಳಿ ಸರ್, ಪಬ್ಲಿಕ್ ಮಾಡಿ ಪಬ್ಲಿಕ್ ಗೊತ್ತಾಗಿ ನೋಟಿಸ್ ಕೊಟ್ಟು ಪ್ರತಿಯೊಬ್ಬ ನೋಟಿಸ್ ತಲುಪಿದ್ಮೇಲೆ ನೀವು ಆಯ್ಸ್ಕೊಬೋದು. ನೀವು ಗುಡ್ಡೆ ಮಾಡ್ಕೊಬಿಟ್ರೆ ನಮ್ಗೆ ಏನು ವಿಷಯ ಗೊತ್ತಾಗ್ತದೆ?
ಬಿಟ್ಬಿಟ್ಟಾಗ ಏನ್ ಮಾಡಿಲ್ಲ.
ನೀವು ಗುಡ್ಡೆ ಮಾಡಿಲ್ಲ, ನೀವು ಗುಟ್ಟೆ ಕೆಲಸ ಮಾಡಿಲ್ಲ ನೀವು. ನೀವು ಯಾವ ಕೆಲಸ ಬೇಕು ಗುಟ್ಟೆ ಮಾಡ್ತಾ ಇದ್ರೆ ಪಬ್ಲಿಕ್ ಯಾಕೆ ಯಾರು ಪಬ್ಲಿಕ್ ಜನಕ್ಕೆ ನೀವು ವಿಷಯ ಮುಟ್ತಾ ನೀವು ಕೇಳಿ, ಯಾರು ನಿಮ್ಮ ಸಿಬ್ಬಂದಿ ಕೇಳಿ, ಯಾರು ನಿಮ್ಗೆ ಯಾರು ಹೇಳೋದು ಕೇಳಿ. ನನಗೆ ವಿಷಯ ಗೊತ್ತಾಗೋದು ನೋಟಿಸ್ ಫೋನ್ ಮಾಡೋದ ನೋಟಿಸ್ ಕೊಡ್ತಾ ಕೇಳಿ ಸರ್, ನೀವೇ ಕೇಳಿ.
ಯಾರು ಗೊತ್ತಿಲ್ಲ ಅಂತ ವಿಚಾರ.
ನನಗೆ ವಿಷಯ ಗೊತ್ತಿಲ್ವಲ್ಲ.
ನಿಮ್ದು ಫೋನ್ ಕನೆಕ್ಟ್ ಆಗಿಲ್ಲ.
ಸರ್, ಹೋಗಿ ಮನೆ ಬಂದು ನೋಟಿಸ್ ಕೊಡಕತ್ತೀವಾ? ನನಗೆ ಫೋನ್
ವಾಟ್ಸ್ಆಪ್ ಗ್ರೂಪಲ್ಲಿ ಹಾಕಿದೀವಿ, ಎಲ್ಲರಿಗೂ ಇನ್ಫಾರ್ಮ್ ಮಾಡಿದೀವಿ.
ಸರ್, ಫೋನ್ ಅಂತ ಫೋನ್ ಅಲ್ವಾ ಅಲ್ವಾ?
ಎಲ್ಲ ಮೆಂಬರ್ಗೂ ಇನ್ಫಾರ್ಮ್ ಮಾಡಿದೀವಿ. ಗ್ರಾಮಸ್ಥರು ಇಲ್ಲಿ ಪ್ರಚಾರ
ಈ ಗ್ರಾಮಸ್ಥ ಒಂದು ನಮ್ಮ ಅಂಗಡಿ ಅಂಗಡಿ ಯಾವ್ದು ನಮ್ಮ ದೇವಸ್ಥಾನ ನೋಟಿಸ್ ಇದು ಮಾಡಿದ್ರೆ ನೀವು?
ನೋಟಿಸ್ ಬೋರ್ಡಲ್ಲಿ ಹಾಕಿದೀವಿ.
ಇಲ್ಲ ಹಾಕೊಂಡು ಸರ್, ಪಂಚಾಯತ್ ಆಗ್ತದೆ ಇದು. ಪಂಚಾಯತ್ ಜನ ಗೊತ್ತಾಗ ಸರ್.
ಗ್ರಾಮದಲ್ಲಿ ಮೈಕ್ ಅನೌನ್ಸ್ಮೆಂಟ್ ಮಾಡ್ಸಿದೀವಿ ಸರ್.
ಕೂಗಿ ಸರ್, ಅದು ಮಾಡಿದ್ರೆ ಕೂಗಿ ಮಾಡಿದ ಬಂದು ಪಂಚಾಯತ್ ಯಾರು ಕೆಲಸ ಮಾಡಿದೆ ಅವಾಗ ಬಂದು ಗೊತ್ತಾಯ್ತು ನನಗೆ. ಅದೇ ಇದೇ ವಿಷಯ ಗೊತ್ತಿದೆ ನನಗೆ. ಆದ್ರೂ ನಾನು 11 ಗಂಟೆ ಕಾಯಿ ವೆಯ್ಟ್ ಮಾಡಿದೆ, ನೀವು ಬರ್ತೀವಿ ಅಂತ. ನೀವು ಬಂದಿಲ್ಲ.
ಇಲ್ಲ, ನಾನು ಇದ್ದೆ.
ಇಲ್ಲ ಸರ್, ನಾನು ಕೇಳಿ, ಸಿಬ್ಬಂದಿ ಕೇಳಿ, ಬಂದು CC ತೆಗ್ದು ನೋಡಿ. 11 ಗಂಟೆ ನಾನು ಇಲ್ಲೇ ಇದ್ದಿದ್ದು ಪಂಚಾಯತ್ ಒಳಗಡೆ.
ಒಂದು ಸ್ವಲ್ಪ ಕೆಲಸ ಬೇರೆ.
ನಿಮ್ಮ ಕೆಲಸ ಮಾಡ್ಕೊ ನೀವು. 3 ರೂಪಾಯಿ ಮಾಡ್ತಾನೆ.
ನಿಮ್ಮೂರು ಕುಳ್ಳಪ್ಪ ಮಾಡಿದ್ವಿ, ಸಿಂಹ.
ಸರ್, ಅವ್ರು ಮಾಡಿ ಅಷ್ಟೇ, ಗ್ರಾಮದ ಮಾಡಬೇಡ ನೀವು.
ವಿಡಿಯೋ ಮಾಡ್ತಿದ್ದೀರಾ? ಆಯ್ತು, ಕೂತ್ಕೊಳ್ಳಿ, ಏನೇನು ಮಾತಾಡಿ, ಏನು ರೆಕಾರ್ಡ್ ಮಾಡ್ತೀರಾ ಸುಮ್ಮನೆ.
ನಮಸ್ಕಾರ, ನನ್ನ ಹೆಸರು ಲೋಕೇಶ್ ಅಂದ್ಬಿಟ್ಟು ಬೆಟ್ಟತುಂಗ ಗ್ರಾಮ ಪಂಚಾಯತಿ ಸದಸ್ಯರು. ನಮ್ಮ ಬೆಟ್ಟತುಂಗ ಗ್ರಾಮಕ್ಕೆ 11 ಗ್ರಾಮಗಳು ಸೇರಿಕೊಂಡಿವೆ. ಅದರಲ್ಲಿ 13 ಕೆರೆಗಳು ಇವೆ ಪಂಚಾಯತಿ ವ್ಯಾಪ್ತಿಗೆ. ಆ ಪಂಚಾಯತಿ ವ್ಯಾಪ್ತಿಯ ಕೆರೆ ಹರಾಜು ವಿಷಯದಲ್ಲಿ ನಮಗೆ ಗೊತ್ತಿರದಂಗೆ ಗೌಪ್ಯವಾಗಿ ಹರಾಜು ಮಾಡಿ, ಪಂಚಾಯತಿ ಅಧ್ಯಕ್ಷರು ಮತ್ತು PDO ಸೇರಿಕೊಂಡು ಗೌಪ್ಯವಾಗಿ ಹರಾಜು ಮಾಡಿ ಬಂದ ಹಣವನ್ನು ದುಡ್ಡನ್ನು ಅನವಶ್ಯಕವಾಗಿ ದುಡ್ಡನ್ನು ವೆಚ್ಚ ಮಾಡಿ ನಮಗೆ ಗೊತ್ತಿದ್ದಂಗೆ ಪಂಚಾಯತಿಯನ್ನು ದಂಧೆ ಮಾಡ್ತಿದ್ದಾರೆ. ಆದ ಕಾರಣ ಇದರ ಬಗ್ಗೆ ಮೇಲಧಿಕಾರಿಗೆ ಸೋಮವಾರ ನಾನು ಕಂಪ್ಲೇಂಟ್ ಮಾಡ್ತಾಯಿದ್ದೀನಿ. ಮೇಲಧಿಕಾರಿಗಳು ಇದರ ಬಗ್ಗೆ ಕ್ರಮ ತೆಗೆದುಕೊಳ್ಳಬೇಕು. ನಮಸ್ತೆ, ನಾನು ಲೋಕೇಶ್ ಅಂದ್ಬಿಟ್ಟು ಬೆಟ್ಟತುಂಗ ಗ್ರಾಮ ಪಂಚಾಯತಿ ಸದಸ್ಯರು. ಇವತ್ತು ನಮ್ಮ ಬೆಟ್ಟತುಂಗ ಗ್ರಾಮ ಪಂಚಾಯತಿಯಲ್ಲಿ ಸಂತೆಕೆರೆ ಹರಾಜು ನಡೆದಿದ್ದು, ನಮ್ಮ ಗಮನಕ್ಕೆ ತರದೆ PDO ಮತ್ತು ಅಧ್ಯಕ್ಷರು ಸೇರಿಕೊಂಡು ಗೌಪ್ಯವಾಗಿ ಹರಾಜು ಮಾಡಿದ್ದಾರೆ. ಹಾಗೂ ಬೆಟ್ಟತುಂಗ ಗ್ರಾಮ ಪಂಚಾಯತಿ 50 ಫೈನಾನ್ಸ್ ಆಗಲಿ, ಯಾವುದೇ ಆಗಲಿ, ಒಂದು ವರ್ಗ 1, ವರ್ಗ 2, ಯಾವುದೇ ಹಣಕಾಸಿನ ವಿಷಯ ಆಗಲಿ ನಮಗೆ ವಿಷಯ ಮುಟ್ಟಿಸ್ದಂಗೆ ಅಧ್ಯಕ್ಷರು, PDO ಗೌಪ್ಯವಾಗಿ ಮಾಡಿಕೊಂಡು ಅವ್ರು ಇಷ್ಟ ಬಂದಾಗೆ ಪಂಚಾಯತ್ ನಡ್ಕೊಂಡು ಹೋಗ್ತಿದ್ದಾರೆ. ನಾವೇನೋ ಕೇಳೋಕೆ ಹೋದರೆ ನಮಗೆ ಜವಾಬ್ ಹೇಳಿ ಸುಮ್ಮನೆ ಜವಾಬ್ ಕಟ್ಟಿ ಏನು ಹೇಳಿ ಕಳಿಸ್ತಾರೆ ನಮ್ಮ ಹತ್ರ. ಸೋಮವಾರ EO ಆಫೀಸ್ಗೆ ಹೋಗಿ EO ಸಹ ಅವ್ರಿಗೆ ಕಂಪ್ಲೇಂಟ್ ಮಾಡೋದಿದ್ದೀವಿ. EO ಸಾಹೇಬರು ಇದರ ಬಗ್ಗೆ ತನಿಖೆ ಮಾಡಿ ಸರಿಯಾದ ಕ್ರಮ ತೆಗೆದುಕೊಳ್ಬೇಕಂತ ಕೇಳ್ಕೊಳ್ತೀವಿ EO ಸಾಹೇಬನ್ನ.